ಟೈಗರ್ನ ಹ್ಯಾಬಿಟ್ಯಾಟ್ ಇಂಜಿನಿಯರ್ ಅಂತ ಹೇಳಿ ಕರಿತೀವಿ ಸರ್. ಏನ್ ಯಾವ ಕಾರಣಕ್ಕೆ ಆ ಥರ ಕರೆಯೋದು ಅಂತ?
ಒಳ್ಳೆ ಕ್ವಶನ್. ಹ್ಯಾಬಿಟ್ಯಾಟ್ ಇಂಜಿನಿಯರ್ ಅಂದರೆ ಇಂಜಿನಿಯರ್ ಕೆಲಸ ಏನು? ಒಂದು ಪ್ಲ್ಯಾನ್ ಮಾಡ್ತಾರೆ, ಇನ್ನೊಂದು ಅದನ್ನು ಕನ್ಸ್ಟ್ರಕ್ಟ್ ಮಾಡ್ತಾರೆ, ಒಂದು ಎಕ್ಸಿಕ್ಯೂಟ್ ಮಾಡ್ತಾರೆ.
ಓಕೆ. ಓಕೆ.
ಇಂಜಿನಿಯರ್ ಕೆಲಸ ಇದು.
ಹಾಂ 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 ಹಾಂ
ಸೇಮ್ ಟೈಗರ್ಲು ಹಿಂಗೇನೆ. ಟೈಗರ್ ಡೈರೆಕ್ಟಾಗಿ ಏನು ಇದು ಪ್ಲೇ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ, ಡೈರೆಕ್ಟಾಗಿ ಎಕೋಸಿಸ್ಟಮ್ನ ಬಿಲ್ಡ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ.
ಓಕೆ.
ಇಂಡೈರೆಕ್ಟಾಗಿ ನಾನು ಆಗಲೇ ಹೇಳ್ದಂಗೆ ನಿಮಗೆ ಒಂದು ಪಾಪ್ಯುಲೇಷನ್ನ ಚೆಕ್ ಮಾಡುತ್ತೆ.
ಹ್ಮ್
ಯಾವ್ದಾದ್ರು ಜಿಂಕೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ, ನಂಬರ್ ಜಾಸ್ತಿ ಆಗ್ತಿದೆ, ಇದನ್ನು ಕಂಟ್ರೋಲ್ ಮಾಡುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ.
ಸೂಪರ್. ಹ್ಮ್ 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 ಹ್ಮ್
ಇನ್ನೊಂದು ಕೇಸಲ್ಲಿ ಯಾವುದೋ ಒಂದು ಲೆಪರ್ಡ್ ಅಥವಾ ಯಾವುದೋ ಒಂದು ವೈಲ್ಡ್ ಡಾಗ್ಸು ಇದನ್ನ ಈ ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡೋಕೆ ಆಗ್ತಾ ಇರಲ್ಲ, ಇದು ಕಷ್ಟ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಅವಾಗ ಟೈಗರ್ ಬಂದು ಎಂಟ್ರಿ ಕೊಡುತ್ತೆ. ಟೈಗರ್ನ ನಾವು ಫ್ಲ್ಯಾಗ್ಶಿಪ್ ಅಥವಾ ಅಂಬ್ರೆಲಾ ಅಥವಾ ಕೀ ಸ್ಟೋನ್ ಸ್ಪೀಷೀಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಏನಿದು ಡಿಫ್ರೆನ್ಸ್ ಅಂದರೆ, ಕೀ ಸ್ಟೋನ್ ಅಂದರೆ ಮೇನ್ ಪಿಲ್ಲರ್.
ಓಕೆ.
ಇದೊಂದಿತ್ತು ಅಂದರೆ ಎಂಟೈರ್ ಎಕೋಸಿಸ್ಟಮ್ ನಿಮಗೆ ಪ್ರೊಟೆಕ್ಟ್ ಮಾಡ್ದಂಗೆ.
ಹ್ಮ್
ಟೈಗರ್ ಒಂದಿತ್ತು ಅಂದರೆ ಟೈಗರ್ ಜೊತೆಲಿರೋಂಥ ಕೋಪ್ರಿಡೇಟರ್ಸ್ಗಳು, ಅದಕ್ಕೆ ಕಾಂಪಿಟೇಟರ್ಸ್ಗಳು, ಅದ್ರದ್ದು ಪಾಪ್ಯುಲೇಷನ್ ಎಷ್ಟಿರುತ್ತೆ ಅಷ್ಟಿರುತ್ತೆ, ಅದ್ರದ್ದು ಏನು ಕೆಲಸ ಇರುತ್ತೆ ಅದನ್ನು ಅದು ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಟೈಗರ್ ಒಂದಿತ್ತು ಅಂದರೆ ಪ್ರೇ ಪಾಪ್ಯುಲೇಷನ್ಸ್ಗಳು ಎಷ್ಟು ಇರಬೇಕು, ಎಷ್ಟು ಎಷ್ಟು ಇರಬಾರ್ದು, ಜಾಸ್ತಿ ಆಗ್ತಿರೋ ಕಂಟ್ರೋಲ್ ಮಾಡೋದು ಇದೆಲ್ಲ.
ಹ್ಮ್ ಓಕೆ. ಹಾಂ. ಓಕೆ. ಹಾಂ ಹಾಂ
ಈ ಪ್ರೇ ಪಾಪ್ಯುಲೇಷನ್ ಕಡಿಮೆ ಆಗ್ತಿದ್ದಂಗೆ ನಮ್ಮಲ್ಲಿ ವೆಜಿಟೇಷನ್ಸ್ಗಳು, ನಾವೇನು ಈ ಹ್ಯಾಬಿಟ್ಯಾಟ್ ಅಂತ ಹೇಳ್ತೀವಿ, ಎಕೋಸಿಸ್ಟಮ್ ಅಂತ ಹೇಳ್ತೀವಿ, ಇದರಲ್ಲಿ ನ್ಯಾಚುರಲ್ ರೀಜನರೇಷನ್ ಆಗೋದು ಚೆನ್ನಾಗಿ, ಗ್ರಾಸ್ಲ್ಯಾಂಡ್ ಡೆವಲಪ್ ಆಗುವಂಥದ್ದು, ಎಲಿಫೆಂಟ್ಸಿಂದ ಗ್ರಾಸ್ಲ್ಯಾಂಡ್ಸ್ಗಳಾಗ್ತದೆ, ಕೆಲವೊಂದು ಸೀಡ್ ಡಿಸ್ಪರ್ಸ್ಗಳಾಗ್ತದೆ.
ಹಾಂ. ಹ್ಮ್ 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 ಹ್ಮ್
ಇದರಿಂದ ಫಾರೆಸ್ಟು ನಿಮಗೆ ಹೆಲ್ದಿಯಾಗಿರುತ್ತೆ, ಸಮೃದ್ಧಿಯಾಗಿರುತ್ತೆ ಯಾವಾಗಲೂ.
ಸೂಪರ್. ಹ್ಮ್
ಟೈಗರ್ ಒಂದು ಇಲ್ಲ ಅಂತಂದರೆ ಏನಾಗುತ್ತೆ, ಎಲ್ಲ ರಿವರ್ಸ್ ಆಗ್ತಾ ಹೋಗುತ್ತೆ. ನಾವು ಮಕ್ಳುಗಳಿಗೆ ಕಂಪ್ಯಾರಿಸನ್ ಕೊಡ್ಬೇಕಾದ್ರೆ ಹಂಗೆ ಒಂದು ಮಕ್ಳುಗಳಿಗೆ ಬಂದಾಗ ಕ್ಲಾಸ್ ಮಾಡ್ತಾ ಇರ್ತೀವಿ. ಅವಾಗ ಒಂದು ಸ್ಕೂಲ್ನ ಕಂಪೇರ್ ಮಾಡ್ತೀವಿ ನಾವು. ಒಂದು ಸ್ಕೂಲೇ, ನಿಮ್ಮ ಸ್ಕೂಲೇ ನಮ್ಮ ಒಂದು ಫಾರೆಸ್ಟ್ ಅಂತ ಕಂಪೇರ್ ಮಾಡ್ತೀವಿ.
ಓಕೆ. ಹಾಂ.
ಆ ಫಾರೆಸ್ಟ್ ಒಳಗೆ ಏನೇನು ಇರ್ತದೆ, ಮರ ಗಿಡಗಳು ಇರ್ತದೆ. ನಿಮ್ಮಲ್ಲಿ ಬೆಂಚು, ಡೆಸ್ಕು, ಬೋರ್ಡ್ಸ್ ಎಲ್ಲ ಮರ ಗಿಡಗಳು, ಬಂಡೆಗಳು ಅಂದ್ಕೊಳ್ಳಿ ಅಂತ.
ಹ್ಮ್
ನಿಮ್ಮ ಸ್ಕೂಲಲ್ಲಿ ಯಾರು ಬಾಸ್ ಇರ್ತಾರೆ? ಪ್ರಿನ್ಸಿಪಲ್ ಇರ್ತಾರೆ.
ಹ್ಮ್
ನಮ್ಮ ಕಾಡಲ್ಲಿ ಹುಲಿ ಒಬ್ಬ ಬಾಸ್ ಅಂತ.
ಓ, ಪ್ರಿನ್ಸಿಪಲ್ ತರ.
ಪ್ರಿನ್ಸಿಪಲ್ ಕೆಳಗೆ ಯಾರು ಇರ್ತಾರೆ?
ಹಾಂ
ಹೆಡ್ ಮಾಸ್ಟರ್ ಇರ್ತಾರೆ. ಅದಕ್ಕೊಂದು ಲೆಪರ್ಡ್ ಪೊಸಿಷನ್ ಕೊಟ್ಬಿಡೋಣ ಅವ್ರಿಗೆ.
ಹಾಂ.
ಅವ್ರ ಕೆಳಗೆ ಯಾರು ಇರ್ತಾರೆ? ವೈಲ್ಡ್ ಡಾಗ್ಸ್ಗಳು ಇರ್ತಾರೆ. ಟೀಚರ್ಸ್ಗಳು ಕೊಟ್ಬಿಡೋಣ ಅಂತ ಮಕ್ಳಿಗೆ ಖುಷಿ ಆಗುತ್ತೆ ಅವಾಗ, ಟೀಚರ್ಸ್ಗಳನ್ನ ನಾಯಿ ಅಂತ ಕರೆದ್ರು ಅಂತ.
ಓಕೆ.
ಯಾಕೆ ಟೀಚರ್ಸ್ಗಳಿಗೆ ನಾಯಿ ವೈಲ್ಡ್ ಡಾಗ್ಸ್ ಪೊಸಿಷನ್ ಕೊಟ್ಟೆ ಅಂತ, ಇದು ಇದು ವೆರಿ ಇಂಪಾರ್ಟೆಂಟ್.
ಹ್ಮ್
ಅವ್ರ ಕೆಳಗೆ ಯಾರು ಇರ್ತಾರೆ? ಜೂನಿಯರ್ ಟೀಚರ್ಸ್ಗಳು ಇರ್ತಾರೆ. ಅವ್ರಿಗೆ ಕೆಲವ್ರಿಗೆ ಜಾಕಲ್ಸ್ಗಳು ಕೊಡೋಣ, ಕೆಲವ್ರಿಗೆ ಜಂಗಲ್ ಕ್ಯಾಟ್ ಕೊಡೋಣ, ಈ ಥರ ಒಂದು ಕಂಪ್ಯಾರಿಸನ್. ಇನ್ನು ಮಕ್ಳುಗಳಿಗೆ ಮಕ್ಳುಗಳಲ್ಲಿ ಅಂತ ಬಂದಾಗ ಮಕ್ಳುಗಳಲ್ಲಿ ಕೆಲವೊಂದು ಮಕ್ಳುಗಳಿಗೆ ಆನೆಗಳು ಕೊಡೋಣ, ಕೆಲವೊಂದು ಮಕ್ಳುಗಳಿಗೆ ಕೋತಿಗಳು ಕೊಡೋಣ, ಕೆಲವೊಂದು ಮಕ್ಳುಗಳಿಗೆ ಕಾಡಂದಿಗಳು ಕೊಡೋಣ, ಕೆಲವೊಂದು ಮಕ್ಳುಗಳಿಗೆ ಜಿಂಕೆಗಳು ಕೊಡೋಣ.
ಓಕೆ. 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 ಹಾಂ ಹಾಂ.
ಒಂದಿನ ಪ್ರಿನ್ಸಿಪಲ್ ಸ್ಕೂಲಿಗೆ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಕಂಟ್ರೋಲ್ ತೊಗೊಂಡ್ರು? ಎಚ್ ಎಮ್ ತೊಗೊಂಡ್ರು.
ಓಕೆ.
ಎಚ್ ಎಮ್ ಒಂದಿನ ಸ್ಕೂಲಿಗೆ ಬರಲಿಲ್ಲ. ಯಾರು ಕಂಟ್ರೋಲ್ ತೊಗೊಂಡ್ರು? ಟೀಚರ್ಸ್ ತೊಗೊಂಡ್ರು.
ಓಕೆ.
ಟೀಚರ್ಸು ಒಂದಿನ ಸ್ಕೂಲಿಗೆ ಬರಲಿಲ್ಲ. ಯಾರು ಕಂಟ್ರೋಲ್ ತೊಗೊಂಡ್ರು?
ಸ್ಟೂಡೆಂಟ್.
ಸ್ಟೂಡೆಂಟ್ಸ್. ಸ್ಟೂಡೆಂಟ್ಸ್ಗೆ ನಾವು ಕಾರ್ಡ್ನ ಕೊಟ್ಟರೆ, ಇದು ಕ್ಲಾಸ್ ರೂಮ್ನ ಕೊಟ್ಟರೆ ಏನಾಗುತ್ತೆ? ಗುಡ್ಸಿ ಗುಂಡಾಂತರ ಮಾಡ್ತಾರೆ.
<laughs>
Same condition in the absence of ಹುಲಿ.
ಹ್ಮ್
ಹುಲಿ ಕೆಳಗೆ ಯಾರು ಇರ್ತಾರೆ? ಚಿರತೆ ಇರ್ತಾರೆ. ಚಿರತೆ ಕೆಳಗೆ ಯಾರು ಇರ್ತಾರೆ?
ವೈಲ್ಡ್ ಡಾಗ್ಸ್ಗಳು. ವೈಲ್ಡ್ ಡಾಗ್ಸ್ಗಳನ್ನ ಯಾಕೆ ಟೀಚರ್ಸ್ ಕಂಪೇರ್ ಮಾಡ್ತೀವಿ ಅಂದರೆ, ಮೇಜರಾಗಿ ಜಿಂಕೆ ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡೋದೇ ಈ ವೈಲ್ಡ್ ಡಾಗ್ಸ್ಗಳು ನಾವು ಮಾಡೋದು.
ಓಕೆ. ಹಾಂ ಹಾಂ
ಹಂಗೆ ಸ್ಕೂಲಲ್ಲಿ ಟೀಚರ್ಸ್ಗಳೇ ಮೇಜರಾಗಿ ಮಕ್ಳುಗಳನ್ನ ಅವರ ಹಾವಭಾವನ ಕಂಟ್ರೋಲ್ ಮಾಡೋದು, ಅವ್ರಿಗೆ ಪಾಠ ಹೇಳ್ಕೊಡೋದೆಲ್ಲ. ಇವ್ರು ಯಾವಾಗ ಇರಲ್ಲ ಏನಾಗುತ್ತೆ, ಮಕ್ಳುಗಳು ಮಕ್ಳುಗಳು ಏನು ಮಾಡ್ತಾರೆ, ಇಡೀ ಸ್ಕೂಲ್ನ ಗೋಡಿಸಿ ಗುಣಾಂತರ ಮಾಡುತ್ತೆ.
ಹಾಂ ಹಾಂ ಓಕೆ.
ಹಂಗೆ ನಮ್ಮ ಜಿಂಕೆಗಳು ಏನು ಮಾಡ್ತವೆ, ಅಥವಾ ಕಾಟಿ ಕಡವೆಗಳು, ಹಂದಿಗಳು, ಆನೆಗಳು ಏನು ಮಾಡ್ತವೆ, ಇರೋಂಥ ಎಲ್ಲ ಸಸ್ಯವರ್ಗಗಳನ್ನ ತಿಂದು ಖಾಲಿ ಮಾಡುತ್ತೆ.
<laughs> ಹ್ಮ್ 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 ಹ್ಮ್
ಒಂದಿನ ಜೋರು ಮಳೆ ಆಗುತ್ತೆ.
ಹ್ಮ್
ಆ ಮಳೆ ಆದಾಗ ಏನಾಗುತ್ತೆ, ಹಿಡಿದಿಟ್ಕೊಳ್ಳೋಕೆ ಯಾರೂ ಇರಲ್ಲ, ಬೇರುಗಳೇ ಇರಲ್ಲ, ಮರದ ಬೇರುಗಳು ಇರಲ್ಲ, ಜೋರಾಗೆ ಫ್ಲಡ್ ಆಗುತ್ತೆ.
ಹ್ಮ್ ಫ್ಲಡ್ ಆಗುತ್ತೆ.
ಹೋಗಿ ನಮ್ಮ ಡ್ಯಾಮಲ್ಲೆಲ್ಲ ಹೂಳ್ ತುಂಬುತ್ತೆ, ಸಾಯಿಲ್ ಎರೋಷನ್ ಆಗುತ್ತೆ, ಡ್ಯಾಮಲ್ಲಿ ಹೂಳ್ ತುಂಬುತ್ತೆ, ಹೋಗಿ ನೀರೆಲ್ಲ ಹೋಗಿ ಸಮುದ್ರ ಸೇರುತ್ತೆ.
ಓಕೆ ಓಕೆ ಎರೋಷನ್ ಆಗುತ್ತೆ. ಹ್ಮ್ ಹ್ಮ್
ನಾಗರಹೊಳೆಯಲ್ಲಿ ಅಥವಾ ಕಾಡಲ್ಲಿ ಹುಲಿ ಇಲ್ಲ ಅಂದರೆ ಮನೆಗಳಲ್ಲಿ ನಲ್ಲಿಗಳಲ್ಲಿ ನೀರು ಬರಲ್ಲ. ಒಪ್ಕೋತೀರಾ?
ಹೌದಾ? ಹಾಂ, ಇಂಡೈರೆಕ್ಟ್ಲಿ.
ಒಪ್ಕೊಳ್ಳೇಬೇಕು. ಯಾಕಂದರೆ ಗ್ರೌಂಡ್ ಇಂಡೈರೆಕ್ಟ್ಲಿ ಗ್ರೌಂಡ್ ವಾಟರ್ನ ರೀಚಾರ್ಜ್ ಮಾಡೋದಾಗಿರ್ಬೋದು, ನಮ್ಮ ಓಪನ್ ಏರಿಯಾ ರೀಚಾರ್ಜ್ ಮಾಡೋದಾಗಿರ್ಬೋದು, ಅಥವಾ ಸಾಯಿಲ್ ಆ್ಯಂಡ್ ಮಾಯ್ಶ್ಚರ್ ಕನ್ಸರ್ವೇಷನ್ ಆಗಿರ್ಬೋದು, ಇದೆಲ್ಲದು ಬೇಸ್ಡ್ ಆನ್ ಹುಲಿ.
ಹಾಂ ಹಾಂ ಹ್ಮ್ ಹ್ಮ್
ಹುಲಿ ಒಂದಿತ್ತು ಅಂದರೆ, ಪ್ರಿನ್ಸಿಪಲ್ ಒಂದು ಸ್ಕೂಲ್ ಇತ್ತು ಅಂದರೆ, ಯಾರಿರಲಿ ಇಲ್ಲದೆ ಇರಲಿ, ಆಟೋಮೆಟಿಕ್ ಆಗಲಿ ಇದನ್ನು ಒಂದು ಕಂಟ್ರೋಲಿಗೆ ತೊಗೊಂಡು ಒಂದು ಸ್ಕೂಲ್ನ ಸಮೃದ್ಧಿ.
ಹ್ಮ್ ಕಾಡಿನ ಎಕೋಸಿಸ್ಟಮ್ ಬ್ಯಾಲೆನ್ಸ್ ಆಗ್ಬೇಕು ಅಂದ್ರೆ ಹುಲಿ ಇರ್ಲೇಬೇಕು, ಅಷ್ಟು ಮೇಜರ್.
ಕಾಡಿನ ಎಕೋಸಿಸ್ಟಮ್ ಒಂದು ಬ್ಯಾಲೆನ್ಸ್ ಆಗಬೇಕು ಅಂದರೆ ಹುಲಿ ಇರಲೇಬೇಕು.
ಹ್ಮ್
ಹುಲಿ ಇಲ್ಲ, ಇನ್ the absence of ಹುಲಿ ಏನಾಗುತ್ತೆ, ಕೆಲವೊಂದು ಕಡೆ ಚಿರತೆಗಳು ಪ್ರಿಡೇಟರ್, ಅಪೆಕ್ಸ್ ಪ್ರಿಡೇಟರ್ ಆಗಿ ಕಾಣುತ್ತೆ.
ಹ್ಮ್ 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 ಡಾಮಿನೇಟ್ ಆಗ್ತಾವ. ಹ್ಮ್
ಆವಾಗ ಅಲ್ಲಿರೋಂಥ ಎಕೋಸಿಸ್ಟಮ್ನ ಇದು ಮಾಡುತ್ತೆ. ಬಟ್ ಇಂಥ ಕಾಡುಗಳಿಗೆ, ಇಂಥ ದೊಡ್ಡ ಕಾಡುಗಳಿಗೆ, ನಮ್ಮ ಟೈಗರ್ ರಿಸರ್ವ್ ಆಗಿರ್ಬೋದು, ನ್ಯಾಷನಲ್ ಪಾರ್ಕ್ ಆಗಿರ್ಬೋದು, ಇಲ್ಲಿ ನಿಮಗೆ ಆನೆಗಳು ಇರ್ತದೆ, ಕಾಟಿಗಳು ಇರ್ತದೆ.
ಹ್ಮ್ ಹ್ಮ್
ಈ ಕಾಟಿ ಆನೆ ಪಾಪ್ಯುಲೇಷನ್ ಯಾರು ಕಂಟ್ರೋಲ್ ಮಾಡಬೇಕು?
ಹ್ಮ್
ಹುಲಿ ಇರಲೇಬೇಕು, ಚಿರತೆಗೆಲ್ಲ ಆಗಲ್ಲ.
ಹ್ಮ್ ಓಕೆ ಓಕೆ
ಇದು ಭಾಳ ಇಂಪಾರ್ಟೆಂಟ್.
ಹ್ಮ್
ಟೈಗರು ನಾನು ಆಗಲೇ ಹೇಳ್ದಂಗೆ ನಿಮ್ಗೆ ಸಣ್ಣ ಒಂದು ಸಣ್ಣ ಒಂದು ಮೊಲದಿಂದ ಹಿಡಿದು ದೊಡ್ಡ ಗಾತ್ರದ ಆನೆವರೆಗೂ ಇದ್ರ ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದನ್ನು ಹ್ಯಾಬಿಟೇಟ್ ಇಂಜಿನಿಯರ್ ಅಂತಲೂ ನಾವು ಕರಿತೀವಿ.
ಸೂಪರ್.